Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ತಪ್ಪು ಹುಡ್ಕಕ್ಕೆ ಹೋಗಬೇಡಿ. ಮೊದಲೇ ವಾರ್ನ್ ಮಾಡಿದ್ದೀನಿ ನಾನು, it's A warning. ನೀವು ತಪ್ಪು ಹುಡ್ಕಕ್ಕೆ ಹೋಗ್ಬೇಡಿ, ನಮ್ಗೆ ಸಹಕಾರ ಮಾಡಿ. ತಪ್ಪು ಆಗಕ್ಕೆ ಮುಂಚೆನೇ ಹೇಳ್ಬಿಡಿ, ಏ ನೋಡಿ ಇಲ್ಲೇನೋ ಸರಿ ಇಲ್ಲ, ಸ್ವಲ್ಪ ಸರಿ ಮಾಡ್ಕೊಳ್ರಿ ಅಂತ ಹೇಳಿ. ಯಾಕೆ ಹೇಳ್ತೀನಿ ಆ ಮಾತನ್ನು ಅಂದರೆ, ಜಿಲ್ಲೆಯ ಮರ್ಯಾದೆ ಪ್ರಶ್ನೆ. ಆದ್ದರಿಂದ ಅಲ್ಲ ಕೇ ಹೇಳೋದಕ್ಕೆ ಕೇಳಬೇಕು, ಕೇಳಿಕೊಳ್ಳಿ. ಅಲ್ಲಲ್ಲ, ಅದಕ್ಕೆ ನೀವು ಮೊದಲೇ ಹೇಳ್ಬಿಡ್ರಪ್ಪ, ಮೊದಲೇ ಹೇಳ್ಬಿಡಿ, ಸರಿ ಮಾಡ್ಕೊಂಬಿಡ್ತೀವಿ. ಆಮೇಲೆ ನೀವು ಹೇಳಿ ಊರು ಮರ್ಯಾದೆ ಯಾಕೆ ಕಳೀತೀರಾ? ಹಾಂ, ಅಷ್ಟೇ ಹೇಳೋದು ನಾನು, ಬೇರೆ ಏನು ಸೂಕ್ಷ್ಮವಾಗಿ ಹೇಳಿದ್ದೀನಿ, ವಾರ್ನಿಂಗ್ ಅಂತ ಹೇಳಿದ್ದೀನಿ. ಯಾಕಂದರೆ ನೀವು ಸ್ವಲ್ಪ ಒಂದೊಂದು ಸರಿ ಸ್ಟೆಪ್ ಮುಂದ್ಕೋಗ್ಬಿಡ್ತದೆ, ಅದು ಹೋಗೋದು ಬೇಡ ಅಂತ ಹೇಳಿದ್ದೀನಿ. ನಿಮಗೆ ತಮಾಷೆಗೆ ಹೇಳಿದ್ದೀನಿ, ಆಯಿತಾ? ನೀವು ಅದನ್ನು ಸೀರಿಯಸ್ ಆಗಿ ತಗೊಳಕ್ಕೆ ಹೋಗ್ಬೇಡಿ. ಹಂಗಂತ ಹೇಳಿ ಊರಿಗೆಲ್ಲ ವಾರ್ನಿಂಗ್ ಕೊಡೋಕ್ಕಾಯ್ತಾ?
ಸರ್, ಈಗ ನೀವು ಒಂದ್ ನಿಮಿಷ ಅಂಬೇಡ್ಕರ್ ಅನುಯಾಯಿ ಅಂತ ನಾವೆಲ್ಲ ನಂಬಿದೀವಿ ಸರ್.
ಹ್ಞೂ,
ಒಂದು ನೀವು ಈ ರೀತಿಯಾಗಿ ಅಧಿಕಾರಿಗಳು ಪಕ್ಕದಲ್ಲಿ ಕುಂಡಿಸ್ಕೊಂಡು ನೀವು ವಾರ್ನಿಂಗ್ ಕೊಡೋದಾದ್ರೆ ನೀವು ನಮ್ಗೆ ಅಷ್ಟೇ ಗೌರವ ಕೊಟ್ಟಿದ್ದೀರಾ. ಅಧಿಕಾರಿಗಳು ನಾಳೆ ದಿನ ಬಂದಾಗ ಗೆಟ್ ಔಟ್ ಅನ್ನೋದ್ರಲ್ಲಿ ಏನ್ ಅನುಮಾನ ಇಲ್ಲ ಸರ್.
ಅವು ಇಲ್ಲ ಇಲ್ಲ, ನಾನು ನಾನು ಸೀರಿಯಸ್ ಆಗಿ ನಿಮ್ಗೆ ವಾರ್ನಿಂಗ್ ಕೊಟ್ಟಾಗ ಹೇಳಿ ಆ ಮಾತನ್ನ, ಗೊತ್ತಾಯ್ತಾ?
ಅವರು ನಮ್ಮನ್ನ ಯಾವ ರೀತಿ
ನಾನು ನಿಮಗೆ ತಮಾಷೆಯಾಗಿ ಹೇಳಿದ್ದೀನಿ, ಯಾಕೆಂದರೆ ನಮ್ಮ ಜಿಲ್ಲೆಯ ಮರ್ಯಾದೆ ಪ್ರಶ್ನೆ ಬೇಡ್ರಪ್ಪ ಅಂತ ಹೇಳಿದ್ದೀನಿ. ಏನೋ ನೀವೆಲ್ಲ ನನಗೆ ಅತಿ ತುಂಬ ಕ್ಲೋಸ್ ಆಗಿದ್ದೀರಲ್ವ, ಅದಕ್ಕೋಸ್ಕರ ಹೇಳಿದ್ದೀನಿ.
ಸರ್, ನಿಮ್ಮ ಪ್ರೀತಿ ನಮ್ಗೆ ಅರ್ಥ ಆಗುತ್ತೆ. ಅದೇ ಇದನ್ ಇದನ್ನೇ ಅಧಿಕಾರಿಗಳು ಬಂಡವಾಳ ಮಾಡ್ಕೊಂಡ್ರೆ ಅಂತ.
ಇಲ್ಲ ಇಲ್ಲ, ಆ ಅವ್ರೇನಾರ ಹಂಗೆ ಮಾಡಿದ್ರೆ ಅವ್ರಿಗೂ ವಾರ್ನಿಂಗ್ ಕೊಡ್ತೀನಿ, ಗೊತ್ತಾಯ್ತಾ?
ಈಗ ಈಗ.
ಅವ್ರಿಗೆ ವಾರ್ನಿಂಗ್ ಕೊಡೋಣ.